ಹೌದು.
ಮತ್ತೊಮ್ಮೆ ಮುಗುದಮ್ಮಿ ಈ ಎರಡನೇ ಸಂದಿನ ನಮಸ್ಕಾರಗಳನ್ನು
ಹೌದಪ್ಪ. ಹೇಳುತ್ತಾ
ಕುತ್ತವರಿಗೆ, ಒಳಗೆ ಹೋಗಿ ಮಕ್ಕೊಂದವರಿಗೆ, ನಮ್ಮ ಜೋಡಿ ಹಾಡ್ಲಕ್ಕೆ ಬಂದಿರತಕ್ಕಂಥ ಕಲಾವಿದರಿಗೆ, ಹಾ ಆ ಜಾಮೀನ ಮ್ಯಾಗ ದರ್ಗಾ ಜೇಲ್ದಾಗ ಬಿಡ್ಸ್ಕೊಂಡ್ ಬಂದಿರ್ತಾರಲ್ಲ,
ಹೌದಪ್ಪ, ಹೌದೌದು, ಹೌದಪ್ಪ, ಕಲಾವಿದರಿಗೂ, ಹೌದು ಹೌದಪ್ಪ,
ಒಬ್ಬರು ಕುಣಿಸ್ಯಾರ ಅಟ್ರು ಎದ್ದು ಹೋಗ್ಯಾರಲ್ಲಿ. ಹಲೋ
ಹೌದು ಹೌದು
ಕೊಯ್ ಮಾಡಿಬೇಡ್ರಿ. ನೀವು ಹೋಗ್ಲಕ್ಕೆ ನೀನು ತುಡುಗು ಮಾಡಿ ಏನು ಏನು ಯಾರು ನೀನು ಕೊಲೆ ಮಾಡಿ ಯಾರಕ್ಕೆ ಅನ್ಸೋದ ಏನು ಅವ್ರಿಗೆ?
ಹೌದು ಹೌದು ಹೌದಪ್ಪ.
ಹೌದಿಲ್ಲ? ಅದಕ್ಕೆ ಮಹಾತ್ಮರದ ಅಂತಾರೊಂದು ಮಾತಿನಲ್ಲಿ ಎಂಥ ಮಾತು ಹೇಳ್ಯಾರಪ್ಪ ಅಂತ ಕೇಳಿದ್ರ,
ಎಂತ ಮಾತು ಹೇಳ್ಯಾರಪ್ಪ ಮಹಾತ್ಮರು?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲಿನಂದವಾಗ ಬಲ ಇಲ್ಲ, ಸಾಹಿತ್ಯ ಎಲ್ಲರ ಕಡೆ ಇರುವುದಿಲ್ಲ ಸರ್ವಜ್ಞ.
ಹೌದು ಹೌದು.
ಇದ ಮಾತು ಯಾಕೆ ಹೇಳ್ಯಾರಪ್ಪ ಅಂತ ಕೇಳಿದ್ರ,
ಯಾಕೆ ಹೇಳ್ಯಾರಪ್ಪ ಇದ ಮಾತ?
ಎಟ್ಟ ಮಣಿ ಒಳಗ ಸಿರಿತಾನ ಇದ್ರು, ಎಲ್ಲ ಬಲ್ಲವ ಇದ್ರು, ಹೌದಿಲ್ಲ, ಎಲ್ಲ ಬಲ್ಲವ ಇದ್ರು, ಅಟ್ಟ ಐಶ್ವರ್ಯ ಎಟ್ಟ ತುಂಬಿ ತುಳುಕಿರು ಒಂದ ಕೊರತಿ ಮಾನವ ಮನುಷ್ಯ ಆಗೈತೆ ಹೇಳ್ಯಾರ.
ಇದ್ರು, ಹೌದಪ್ಪ, ಹೌದು, ಹೌದು ಹೌದು, ಹೌದ್ ಇರುವುದೇ ಹೌದೌದಪ್ಪ.
ಬಲ್ಲವರು ಬಾಳಿಲ್ಲ, ಬಲ್ಲಿನಂದವಾಗ ಬಲ ಇಲ್ಲ.
ಬಲ ಇಲ್ಲ. ಹೌದು
ನಾನಾ ಶಾಣೆ ಅಂತೇಳಿ ಜಗದ ಒಳಗ ಒಂದು ಇಂಡ್ಕಾದಾಗ ಕಾರಿನಾಗ ಶಾಣೆ ಆತ ತಿರುಗಿದ್ರು, ಅವಾಗ ಬಲ ಇಲ್ಲ.
ಹೌದು ಹೌದೌದು ಹೌದಪ್ಪ, ಬಲ ಇಲ್ಲ. ಹೌದು
ಸಾಹಿತ್ಯ ಎಲ್ಲರ ಕಡೆ ಇರುವುದಿಲ್ಲ ಸರ್ವಜ್ಞ.
ಹೌದು.
ಇದನ್ನ ಯಾಕಂದಾರಪ್ಪ ಅಂತ ಕೇಳಿದ್ರ, ಹಲವಾರು ಪುರಾಣಗಳು ಬರ್ದಾರ ಈಗೀಗ.
ಯಾಕಂದ್ರಪ್ಪ ಇದನ್ನ? ಹೌದೌದು
ಎಟ್ಟು ಹಾಲು ಮತ್ತು ಪುರಾಣ ಒಂದ ನೂರ ನಲ್ವತ್ತೈದು ಪುರಾಣ ಆಗ್ಯಾವ.
ಹೌದೌದು ಆಗ್ಯಾವಲ್ರಿಪ್ಪ,
ಇವು ಎಲ್ಲ ಬರೆದ್ರು ಮತ್ತೊಂದು ಡಾಲಿಗೆ ನಮಗೆ ಕೊಳೆ ಮ್ಯಾಗಕತ್ಯಾವ.
ಆಗ್ಯಾಕತ್ತ. ಹೌದು
ಪಾಯಿಂಟಿ ಮ್ಯಾಗ ಕ್ವಶನ್ ಇದ್ದು ಡಾಲಪ್ಪ ಇಟ್ಟಂದ್ರ ಈ ಒಂದು ನೂರ ನಲ್ವತ್ತೈದು ಬರೆದ್ರು ಇನ್ನೂ ಕೊಳೆ ಮ್ಯಾಗಕತ್ಯಾವ.
ಹೌದೌದು ಹೌದೌದು.
ಅದಕ್ಕೆ ಆ ಏ ಈಗ ನಮ್ಮಂತ ಚಾಟ್ ಮಾಡಿದ ದೊಡ್ಡ ಹೇಳು.
ಹಾ ಹಾ ಹೌದು
ಅದಕ್ಕೆ ವೇದ ವ್ಯಾಸ ಹೆಂಗ ಬಾಗತ್ ಕೇಳ, ಆರು ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕು ವೇದ ಇವು ಎಲ್ಲ ಬರ್ದ ಹತ್ತೊಂಬತ್ತನೇ ಪುರಾಣ ಅರ್ಧ ಬರ್ದ ಅವಾಗ ಕೈ ಹೋದು, ಇನ್ನ ಬರಿಬೇಕು ಅನ್ನುವಂಥದ್ದಿಲ್ಲ.
ಹೌದಪ್ಪ, ಹೌದು ಹೌದು, ಕೈ ಹೋದು. ಹಾ
ಅದಕ್ಕೆ ಎಲ್ಲ ಬಲ್ಲ ಇದ್ರು ಅವನ ಬರೀ ಕೊಡ್ಲಿಲ್ಲ.
ಹೌದು ಹೌದು ಹೌದಪ್ಪ, ಹೌದ್ರಿ.
ಇಂಥ ಮಾತು ಹೇಳ್ಯಾರ. ಅದಕ್ಕೆ ಸರ್ಜೋಡಿ ಕಲಾವಂತರಿ ಹೆಂಗಪ್ಪ ಅಂತ ಕೇಳಿದ್ರಿ,
ಹೆಂಗ್ರಿಪ್ಪ?
ಹೆಂಗಪ್ಪ ಅಂತ ಕೇಳಿದ್ರ,
ಒಟ್ಟ ವೇಷ ಭೂಷಣ ಎಲ್ಲ ರೆಡಿಯಾಗಿ ಬಂದಾರ ಗುರುಗಳು ಅವರು.
ಹಾ ಇವತ್ತೇ ರಾಜ್ಯ ಮಟ್ಟದ ಕಾರ್ಯಕ್ರಮ ಇದ್ದಾರ ಹೊಸ ಅಂಗಿ ಹಾಕೊಂಡ ಇವತ್ತಿನ ದಿವ್ಸಕ್ಕ ಅವ್ರವ್ರ ಭಕ್ತರ ದೇವರ ಕರ್ಸ್ಕೊಂಡಾರ.
ಹೌದು
ಬಿಜಾಪುರದಾಗ ಬಂದು ಇರ್ಲಿ ಮನಿ ಕಟ್ಲಿ.
ಹೌದು. ಇರ್ಲಿಪ್ಪ ಅಂತ ನಿಮಗೇನು ಸಂಕಟ ಬರ್ತದ?
ಏ ನಮಗೇನು ಸಂಕಟ ಇಲ್ಲಪ್ಪ, ಅವ್ರ ಹಂಗೆ ನಮಗೇನು ಕೊಳೆ ಮೇಲೆ.
ಹಾ ಮತ್ತ
ಅದಕ್ಕೆ ಯಾಕ ಹೊಣವಾಡವ್ರ ಭಕ್ತರ ಅವ್ರ ಇದ್ದರಾಗಿನ ಮೇಳ ಭಾಳ ಹೌಸಿದಿಂದ ಬಂದಾರ ನನ್ನ ಆತ್ಮೀಯ ಬಂಧುಗಳಿಗೆ.
ಹಾ ಹೌದು ಹೌದು ಹೌದಪ್ಪ, ಹೌದು.
ಅವ್ರು ಒಂದು ಮಾತು ಟಿಂಕಲ್ ಮಾತಾಡತ್ತೇಳಿ ನೀವು ಮಾತಾಡಕ್ಕೆ ಹೋಗ್ಬೇಡ್ರಿ.
ಇಲ್ರಿಪ್ಪ, ಇಲ್ಲ ಇಲ್ಲ.
ಯಾಕಂತ ಕೇಳಿದ್ರೆ ನಾವು ಅವ್ರಿಗೆ ಒಂದು ಬಳ ಮಾತ ಮಾಡಿರ ನಮಗೆ ಮೂರು ಬಳ ನಮಗೆ ನಿಮ್ಮ ಇಟ್ಟು ತಪ್ಪದಾವು ಅನ್ನುವಂಥ ಮಾತು ಹೇಳ್ತಾರೆ ಮಹಾತ್ಮರು.
ಹೌದು ಹೌದು, ಹಾ ಹಾ ಹೌದಲ್ಲಿಪ್ಪ, ಹೌದ್ರಿ,
ಹೌದಿಲ್ಲ? ನಿಂದ ನೀ ತೊಳ್ಕ, ಮಂದಿದ ಭಾಳ ತೊಳಿಬೇಡ.
ಹೌದು ಹೌದಿಪ್ಪ,
ಅದಕ್ಕೆ ಇನ್ನೊಂದು ಮಾತು
ಹೆಂಗ್ರಿಪ್ಪ ಇನ್ನೊಂದು ಮಾತ?
ಎಂಥ ಮಾತು ಮಾತಾಡ್ಯಾರ ಮಹಾತ್ಮರಂತ ಕೇಳಿದ್ರ,
ಎಂತ ಮಾತು ಮಾತಾಡ್ಯಾರಿಪ್ಪ?
ಎತ್ತಾಗಿ ತೊತ್ತಾಗಿ ಹಿತ್ತಲದ ಮರವಾಗಿ ಮತ್ತ ಗುರುವಿನ ಕಾಲೊಳಿರುವಂಥ ಪಾದರಕ್ಷವನವಾಗಿ ಗುರುವಿನ ಹಂತೆಲಿ ಇರುವಂದು ಸರ್ವಜ್ಞ.
ಹೌದು ಹೌದು ಹೌದಪ್ಪ. ಹಿಂಗಂದ್ರೆ ಏನ್ರಿಪ್ಪ?
ಹಿಂಗಂದ್ರ ಮಾತ ಯಾವ ಜಮಖಂಡಿ ತಾಲೂಕು ಬಾಗಲಕೋಟೆ ಜಿಲ್ಲೆ ಹಿಪ್ಪರಗಿ ಗ್ರಾಮದಲ್ಲಿ ಹಿರಿಹೊಳಿ ದಂಡಿ ಮ್ಯಾಗ ಶ್ರವಣ ತಿಂಗಳದಾಗ ಪ್ರವಚನ ಹೇಳುತ್ತಿದ್ರು, ನಾನಾ ಪಂಡಿತರ ಕೂಡಿದ್ರು.
ಹೌದು. ಹಿರಿಹೊಳ್ಳಿ ದಂಡಿ ಮ್ಯಾಗ ಗೂಡಿದ್ರು
ಎಲ್ಲಿ?
ಹಿಪ್ಪರಗಿ ಒಳಗ, ಸಂಗಯ್ಯಪ್ಪನ ಮಠದೊಳಗ.
ಸಂಗಯ್ಯಪ್ಪನ ಮಠದೊಳಗೆ. ಹೌದಿಲ್ಲ?
ಹೌದಿಪ್ಪ.
ಅದ ಒಳಗ ಹೆಂಗಾತಪ್ಪ ಅಂತ ಕೇಳಿ ಒಂದಾನ ಒಂದು ದಿವಸ
ಏನಾತ್ರಿಪ್ಪ ಒಂದಾನೊಂದು ದಿವಸ?
ಪ್ರವಚನ ಚಾಲುವಾಗಿ ನಾಲ್ಕೈದಾರು ದಿನ ಆಗಿತ್ತು.
ಹೌದು
ಅದಕ್ಕೆ ಪಂಡಿತರ ಪುರಾಣ ಹೇಳ್ತಿರ ಪುರ್ವ ಪ್ರವಚನ ಭಾಳ ಅರ್ಭಾಟದಿಂದ ನಡೆದಿತ್ತು.
ಹೌದು ನಡೆದಿತ್ತು.
ಸಾಕತ್ತ ಸುತ್ತ ಕಡೆ ಹಳ್ಳಿ ಜನರೆಲ್ಲ ಕೂತ ಪ್ರವಚನ ಕೇಳ್ತಿದ್ರು. ಆಗಿನ ಕಾಲಕ್ಕೆ ಭಾಳ ಪ್ರೀತಿ ಇತ್ತು, ಭಾಳ ಮಾಯ ಇತ್ತು, ಮಮಕಾರ ಇತ್ತು. ಅಧ್ಯಾತ್ಮ ಅನುಭವ ಎಲ್ಲಿ ಇರ್ತೈತ್ಲೆ, ಈ ಜೇನದ ಹುಟ್ಟಿಗೆ ಹೆಂಗ ಹುಳ ಮುಕ್ಕರ್ತಾವಲ್ಲ
ಹೌದು. ಹಂಗ ಜನಸಾಗರ ಮುಕ್ತಿದ್ರು.
ಹಂಗ ಬರೇ ಊಟದ ಸಂಬಂಧ ಏನಿಲ್ಲ, ಊಟ ಸಿಕ್ಕರ ಸಿಕ್ತು, ಸಿಗ್ಲಿಕ್ಕ ಇಲ್ಲ.
ಹೌದು. ಹಾ ಹಾ
ಮಹಾತ್ಮರ ವಾಕ್ಯ ಕೇಳಾಕ, ನುಡಿ ಕೇಳಾಕ, ಆತ್ಮಕ್ಕೆ ಸಂತೋಷ ಪಡಿಲಾಕ ಆಟ ಕೂಡ್ತಿದ್ರು.
ಅಟ್ ಕೂಡ್ತಿತ್ತು ಜನ ಜಂಗುಳಿ.
ಅಂಥ ಸಮಯದಾಗ ಏನಾತಪ್ಪ ಅಂತ ಕೇಳಿದ್ರ, ಅವಾಗ ಪ್ರವಚನ ಹೇಳತ್ತರು, ಭಕ್ತರು ಹೊರಗೆ ಹೋಗುದು ಬರೋದು ಮಾಡ್ತಿದ್ರು.
ಹಾ, ಏನಾತ್ರಿಪ್ಪ? ಹೌದು ಹೌದು.
ಅವಾಗ ಒಬ್ರು ಹೆಣ್ಣು ಮಗಳ ಕೇಳ್ತಾಳ, ಎಲ್ಲೋ ಮಹಾರಾಜ್ರ, ಎಲ್ಲೆಲ್ಲೇ ದೊಡ್ಡ ದೊಡ್ಡ ಪಂಡಿತನ ಕರ್ಸಿರಿ, ಪ್ರವಚನ ಹೇಳಕ್ ಹಚ್ಚಿರಿ, ಆ ವೇದಿಕೆ ಮೇಲೆ ಇರಿದು ಬಿಟ್ಟ ಇಲ್ಲಿ ದ್ವಾರ ಬಾಗಲ್ದಾಗ ನಿಮ್ಮದೇನು ಕೆಲಸ ಅಂತ ಕೇಳಿ ಒಬ್ಬ ಹೆಣ್ಮಗಳು.
ಏನ್ ಕೇಳ್ತಾಳೆಪ್ಪ? ಹೌದು ಹೌದು. ಹಾ ಹಾ ಹೆಣ್ಣು ಮಗಳ ಕೇಳಿದ್ಲು.
ಹೆಣ್ಣು ಮಗಳು ಕೇಳಿದಾಗ ಸಂಗಯ್ಯಪ್ಪ ಒಂದು ಮಾತು ಹೇಳ್ತಾನ, ನೋಡ ತಾಯಿ ಅಂದ್ರೆ, ಆ ನನ್ನ ಪಾದರಕ್ಷೆ ಕಳೆದು ನಿನ್ನೂ ಪಾದರಕ್ಷೆ ಕಳೆದು ನೀವು ದಿನ ಈ ಪಾದರಕ್ಷೆನ ಜಗಳಾಡ್ಕೋತ ಮನೆಗೆ ಹೊಂಟಿರಿ, ಅದ ಪಾದರಕ್ಷೆ ಕಾವಲವನ್ನು ಮಾಡ್ಲಾಕ ಇಲ್ಲಿ ಕೊಡ್ತಾನೆ ತಂದಾಗ
ಏನ್ ಹೇಳ್ತಾನೆಪ್ಪ? ಹೌದು ಹೌದು ಹೌದು. ಹಾ ಹಾ
ತಪ್ಪಾತ ತಂದೆ ಅನ್ನುವಂಥ ಮಾತ ಸ್ವಾರಿ ಅಂದ ಹೆಣ್ಮಗಳು ಹೋಗಿಲು.
ಹೆಣ್ಣು ಮಗಳು ಹೇಳಿದ್ಲು.
ಅವಾಗ ಅಂತ ಪಾದರಕ್ಷೆಯನ್ನು ಕಾವಲ ಮಾಡಿ ನನ್ನ ಹಿಪ್ಪರಗಿ ಸಂಗಯ್ಯಪ್ಪ ಸಂಗಯ್ಯಪ್ಪ ಮಠ ಕಟ್ಟಿ ಅವನು ಈಗ ಸದ್ಯ ಕಲಿವಿಗದೊಳಗ ಕರ್ನಾಟಕ ಮಾರಾಟ ಆಂಧ್ರ ವಿಮಾನದಿಂದ ತಂದು ಹೂ ಹಾರಿಸ್ತಾರ.
ಹೌದು ಹೌದಪ್ಪ. ಹೌದು, ಹೂ ಹಾರಿಸ್ತಾರೆ. ಹೌದು.
ಈಗ ನಮ್ಮ ನಿಮ್ಮ ಏನು ಮಾನವ ಮನುಷ್ಯರು ಸಾಯ್ತಾರೆ, ಎಂತಿಂಥ ಸಾಹುಕಾರ ಸಾಯ್ತಾರೆ, ಎಂತಿಂಥವ್ರು ಅನುಭವ ಪಂಡಿತರು ಸಾಯ್ತಾರ.
ನಿಮಗೆ ಯಾವಾಗ ಹೂ ಹಾರಿಸ್ತಾರೆ ಹೇಳಣ್ಣ? ಆ
ನಮಗೊಂದು
ಅವ್ರಿಗೆ ಹಾರಿಸೋದ ಬೇರೆ, ನಿಮಗೆ ಹಾರಿಸೋದ ಬೇರೆ.
ನಮ್ಮ ಕರಿನ ಇದಿಲ್ರಿ ಮಾತು.
ಹೆಂಗಾಕ್ಕದ ದಗದ.
ಹಾ, ಇಂಥ ಮಾತು ಬರ್ತಾವ.
ಹೌದು
ಅದಕ್ಕೆ ಸಭಾ ಪಂಡಿತರ ಸಭಿಕರೇ, ಏನು ಈಗ ದೈವಿಕ
ಹೌದಿಪ್ಪ.
ಕೂರ್ಗಿ ಕೊಳ ಕಟ್ಟಿರಿ, ಕೂಡ್ಸಾಲ ಆಗಬಾರ್ದ, ಬೀಜ ಕಡ್ಸಲ ಆಗಬಾರ್ದ, ಏನೂ ಆಗಬಾರ್ದು ಅಂತೇಳಿ ಸರ್ಜೋಡಿ ಕಲಾವಂತರು ಅಗ್ದಿ ಒತ್ತೊತ್ತು ಕೊಟ್ಟು ಅಗ್ದಿ ದೊಡ್ಡ ಹಿರಿಯರ ಗತಿ ಆಗಿ
ಕಟ್ಟಿರಿ, ಹೌದೌದು ಹೇಳ್ಯಾರಪ್ಪ.
ಕಟ್ಟ ಮಾಡಕ್ಕೆ ಎಲ್ಲಿ ಸಿಕ್ಕಾನಿಲ್ಲ ಯಾವ ಇವಾಗ ಹಡ್ದಪ್ಪಗ ಕೆನ್ಸಪ್ಪಗ ಇಲ್ಲ ಅನ್ನುವಂಥ ಮಾತು ಅಗ್ದಿ ಹಿರಿಯರ ಗತಿ ದೊಡ್ಡ ರಾಗ ಹಚ್ಚಿ ಮಾತು ಹೇಳಕತ್ಯಾನ.
ಏ ಹಂಗೇನು ಹೇಳ್ಬೇಡ್ರ. ಹೌದಿಪ್ಪ. ಹೌದೌದು.
ಒಂದು ಮಾತು ಹೇಳಿದವ ಮಾತಾಡ್ತಾ, ಏ ಸಾಬು ನಮ್ಮ ಕಡೆ ಇದ್ರ ಬಂಡ್ರ ಕಳಸು ಅನ್ನತ್ ನಾ.
ಏ ಏನ್ ಹೇಳಿದ್ರಿಪ್ಪ? ಹೌದೌದು.
ಯಾಕಂತ ಕೂಲಿಕಾರ ಕೂಲಿಕಾರ ಒಳಗೆ ಅವಾಗ ಹಿಂದಕ ಏನಿತ್ತ ಮಾತು ಕೇಳಿದ, ಅನ್ನದ ಸಲುವಾಗಿ ಆಗಲಿ ರೊಕ್ಕ ರೂಪಾಯಿ ಸಲುವಾಗಿ ಆಗಲಿ ಒಬ್ಬ ಸಾವ್ಕಾರನ ತೆಗೆದಕ್ಕೆ ಹೋದ್ರ ಹೌದಿಲ್ಲ, ಏ ನಾಳೆ ನನಗಡೆ ದಗದೈತೆ ಕೇಳ್ಕೊಂಬ ಅನ್ನುವಂಥ ಮಾತು ಸೃಷ್ಟಿ ಕರ್ಮ ಪರಮಾತ್ಮ ಮಾಡಿಟ್ಟಿರ್ತಕ್ಕಂಥ ಮಾತೈತಿ.
ಏನಿತ್ತಪ್ಪ? ಹೌದು. ಹಾ ಹಾ ಹೌದು ಹೌದೌದು
ಈ ದೊಡ್ಡ ಸಾವ್ಕಾರನ ದ್ರಾಕ್ಷ ದಗದಕ್ಕೆ ಹೋಗ್ಕಿರ ಹೆಣ್ಮಕ್ಳು, ಏನಿಲ್ಲವ ನಾಳೆ ನನಗೂ ದಗದಿಲ್ಲ ಒಂದು ಹಿಡಿದು ಕೇಳ್ಕೊಂಡ್ ಬಾ, ನಾನು ಬರ್ತೀನಿ, ಉಪವಾಸ ಕೂತೀನಿ ಮನ್ಯಾಗ ಅನ್ನುವಂಥ ಮಾನವ ಜಲಮ ಕೈದ ಆಸೆ ಕಟ್ಟಾಗಿಲ್ಲ.
ಹೌದು ಹೊಕ್ಕಾರಲ್ರಿಪ್ಪ. ಹಾ ಹೌದು ಹೌದಿಪ್ಪ. ಹೌದೌದು
ಅದಕ್ಕಾಗಿ ನಾವು ಕಲಾವಂತರು ನೀವು ಕಲಾವಂತರು, ಏನೋ ನಿಮ್ಮ ಊರಾಗ ಜಾತ್ರೆ ಪಾತ್ರೆ ಇದ್ರೆ ಅಮೋಕ್ಷದ ಮಾರ್ಗ ಮಾಡೀನಪ್ಪ, ಸುತ್ತ ಕಡೆ ಎಲ್ಲ ಕಡೆ ಕೀರ್ತಿ ಹೆಬ್ಬೈತಿ, ನಮ್ದೇನು ಇಲ್ಲ ಅಂತ ಹೇಳಂಗಿಲ್ಲ, ಬಂಡಾರ ಇಲ್ಲತ್ತೇನು ಹೇಳಂಗಿಲ್ಲ.
ಹೌದು ಹೌದೌದು
ನಂದು ಹುಟ್ಟಿ ಬೆಳೆದ ಊರು ಯಾಕಪ್ಪ ಅಂದ್ರೆ ನಮ್ಮ ಅವ್ವ ಅಪ್ಪ ನಮ್ಮ ಅವ್ವ ತವ್ರ ಮನೆ ಹೊಣವಾಡ, ಯಾವತ್ತೂ ಹೋಗೋರು ಬರೋದು ನಮ್ಮದು ದಣಿಗೆ ಇದ್ದಿದ್ದ ಅಲ್ಲಿ.
ಹೌದು ಹೌದಿಪ್ಪ.
ಏನೋ ನಮ್ಮ ಅವ್ವನ ತವ್ರ ಮನೆದ ಸತ ಮಾಡಿ ಕೇಳಿದ ಕರೆ ಐತಿ.
ಹೌದೌದು.
ನಾ ಕೇಳಿ ಅಂತೇಳಿ ನೀ ನಾನು ನಮ್ಮ ನಿಮ್ಮ ಕಡೆ ಜಾತ್ರೆ ಪಾತ್ರೆ ಅಂದ್ರೆ ಬಂಡ್ರ ಕಳ್ಸತ್ ನೀ ಅಂದಿಲ್ಲ ನಂಗೆ ಡೋಳ ಮುಟ್ಟು ನೋಡು ಸದ್ದಿಗೆ.
ಆ ತಿರ್ಗಕ್ಕೇನು ಹೋಗಲಕ್ ಹೋಗ್ಬೇಡ್ರಿ.
ನೀ ಏನು ನಾನು ಏನು ನಿಮ್ಮ ಕಡೆ ಜಾತ್ರೆ ನನಗೊಂದು ಸಭ ಬಂಡ್ರ ಕಳ್ಸತ್ ನೀ ಏನು ನನಗೆ ಅಂದಿಲ್ಲ.
ದಗದಾಗ ಕೇಳ್ದಂಗೆ ಕೇಳಿರ್ ಬಿಡು, ಏನ ಏನ್ ಹಾಕ್ಯಾಡ್ತೀರೇನೀಗ?
ಯಾಕಂತ ಕೇಳಿದ್ರೆ ಇದು ಹುಟ್ಟಿ ಬ್ಯಾದ ನಮ್ಮ ಹುಟ್ಟಿದೂರ ಅಲ್ಲಾಗೈತಿ, ಇದು ಬಿಜಾಪುರದಾಗ ನಮ್ಮ ಅಕ್ಕ ಇದನ್ನ ಜಾತ್ರೆ ಹಮ್ಮಿಕೊಂಡಾಳು.
ಹಾ ಹೌದೌದು
ಅದಕ್ಕಾಗಿ ಅದು ನಾ ಕೇಳಿದ್ದು ನಿಮ್ಮ ಊರಾಗ, ನೀ ನಿಮ್ಮ ಊರಾಗ ನನಗೆ ಬಂಡ್ರ ಕೊಟ್ಟು ಏನು ಕಳಿಸಿಲ್ಲ.
ಹೌದು
ಇದು ಜಾತ್ರೆ ನಮ್ಮ ಅಕ್ಕ ಅಂದೈತಿ, ಅಕ್ಕ ಕರ್ಸ್ಯಾಳ ಹೂಣೂರು ಬೀರನ್ ದೇವ್ರನ್ನ, ಆಕಿ ಬಂಡ್ರ ಕೊಟ್ಟಾಳ, ನಾವು ಬಂದೆವು.
ಹೌದು ಹೌದಿಪ್ಪ.
ನೀ ಏನು ಕರ್ಸಿಲ್ಲ ಸುಮ್ಮನೆ. ಅದಕ್ಕೆ ಅದನ್ನತ್ತಾರ ಹಿತ್ತಲಗನಗಡ ಮದ್ದಲತ್ತ ಮಳೆ ಮನೆಯಳ ಮುದ್ದಲತ್ತ.
ಹೌದು
ನೀ ಈಗ ಯಾಕಂತ ಕೇಳಿದ್ರೆ ನಾವೊಂದು ಸುರ್ಗಿ ಹೋಳಿಗಿದ್ದಂಗೆ ನೀ ಈಗ ನೀ ಅಮಾಸಿಗೆ ತಿನ್ನು ಹುರ್ನದ ಹೋಳಿಗಿದ್ದಂಗೆ ನೀ ಎಲ್ಲಿವರು ನಿನಗೆ ಇದು ಇದ ಚಾರ್ಜ್ ಸಿಕ್ಕಿದ್ದು.
ಹೌದು ಹೌದು ಹೌದು
ಅದಕ್ಕೆ ನಾವೇನು ಹೊಣವಾಡಕ್ಕೆ ಬಂದಿಲ್ಲ, ಬಿಜಾಪುರಕ್ಕೆ ಬಂದೆವು.
ಹೌದು ಹೌದಿಪ್ಪ.
ತಲೆಯಾಗ ಜ್ಞಾನ ಇಟ್ಟು ಮಾತಾಡ.
ಹೌದು ಹೌದು
ಎಲ್ಲೇ ಹೊಣವಾಡದಾಗ ನನಗೆ ಬಂಡ್ರ ಕೊಟ್ಟು ಕಳ್ಸಿದಾರೆ ಈ ಮಾತು ಅಂದ್ರೆ ನಾ ಅಟ್ಸ್ಕೋತೀನಿ.
ಹೌದು
ನಿನ್ನ ನಂಬರ್ ಸುಖ ನನ್ನ ಫೋನ್ನಾಗ ಇಲ್ಲೋ ಕೆನ್ಸೋಣ.
ಹೌದು.
ಅದಕ್ಕೆ ಏನೋ ಒಂದು ಮಾತು ಹೇಳ್ರವ್ರು,
ಏನ್ ಹೇಳಿದ್ರಿಪ್ಪ ಮಾತಾ?
ಸರ್ಜೋಡಿ ಕಲಾವಂತರ ಕೂರ್ಗಿ ಕೊಳ ಕಟ್ಟ್ಯಾರ, ಏನು ಮಾ ಏನು ಹೆಂಗೆ ಹೊಕ್ಕಾರ, ಏನು ಬಿತ್ತಾರ, ಅದಕ್ಕೆ ಭಾಳ ಸಾಲ ಕೆತ್ತಿ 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 ಹೊಡಿದ್ ನಮ್ಮದು ಐತೆ ಅಂತ ಹೇಳ್ಯಾರ.
ಹೌದು ಹೌದೌದು.
ಟೈಮ್ದ ಒಬ್ಬ ಭಾಳ ಆಗೈತಿ, ಸಭಾ ಚಿಕ್ಕಿದ್ರು ಭಾಳ ಚೊಕ್ಕಿದ್ರಿ, ಒಂದು ಏನೇ ಇಸ್ವೆ ನಡೆಸ್ಬೇಕು ಅನ್ನುವಂಥದ್ದು ಮಾ ಎತ್ತ ಮಾಳಪ್ಪ ನಮ್ಮದ, ಹೌದಿಲ್ಲ?
ಭಾಳ ಆಗೈತಿ. ಹೌದೌದು ಹೌದು.
ಆ ಇಸ್ವೆ ಕೇಳು ಮಂದಿನೂ ಇಲ್ಲ ಇಲ್ಲಿ ಯಾವುದು.
ಇಲ್ಲ ಇಲ್ಲ ಇಲ್ಲ.
ಹೆಂಗ್ರಿ ಸರ್?
ಹೌದು,
ಸುಮ್ಮ ಹಾಡ್ಕೋತ ಹೋಗೋದು ಚಲೋ ನನಗೆ ಅನಿಸೈತಿ.
ಇರ್ಲಿ
ಮತ್ತು ಇಲ್ಲಪ್ಪ ಅಂದ್ರೆ ವಿಷಯ ಯಾವ್ದೇ ಒಂದು ಇಡುನು. ಯಾಕ ಯಾಕಂತ ಕೇಳಿದ್ರೆ ಇದು ಸಂವಾದನು ಬೇಡ, ಸಂವಾದ ಬೆಳೆಸೋಕೆ ಟೈಮು ಸಿಗಂಗಿಲ್ಲ.
ಇಡ್ರಲ್ಲ, ಸಿಗಂಗಿಲ್ಲ.
ಒಂದು ಮಾತು ಕೇಳ್ತೀನಿ ನಿಮ್ಮನ್ನ,
ಏನ್ ಕೇಳ್ತ್ರಿಪ್ಪ ಮಾತಾ?
ಸಂಶಯ ಏನು ಬಂದಿಲ್ಲ, ಏನೂ ಇಲ್ಲ.
ಹೌದು.
ಒಂದು ಹೊತ್ತ ಎಂಥ ಮಾತಪ್ಪ ಕೇಳ, ಮಾತ್ಮರ್ದ ಇಲ್ಲಿ ಮನಿ ಒಳಗೆ ಗದ್ದಿಗೆ ಆಸನ ಕುಳಿತಿರ್ತಕ್ಕಂಥ ಲಿಂಗ ಬೀರಣ್ಣ ದೇವ್ರ ಹೂಣೂರು ಬಿಟ್ಟು ಇಲ್ಲಿ ಬಂದಾನ ಬಿಜಾಪುರ ಗ್ರಾಮದಾಗ.
ಹಾ ಹಾ ಬಂದಾನ ಹೌದು.
ಅದಕ್ಕೆ ಸಿಡಿಯಾನ ಬಿಟ್ಟ ಹೂಣೂರಿಗೆ ತಕ್ಕ ಬೀರಣ್ಣ ಹೋದ.
ಹೌದು.
ಏನು
ಸಿಡಿಯಾಣ ಬಿಟ್ಟ ಹೂಣೂರಿಗೆ ಹೋದ ಬೀರಣ್ಣ ದೇವ್ರ.
ಹೂಣೂರಿಗೆ ಹೋದ. ಹೋಗುವಂತ ಸಂದರ್ಭದೊಳಗೆ ಏನಾತಪ್ಪ ಅಂತ ಕೇಳಿದ್ರ, ಅವನ ಸ್ಥಾಪನೆ ಯಾವ ಊರಾಗ ಆಗ್ಯಾವು,
ಏನಾಗಿತ್ರಿಪ್ಪ? ಹೌದು,
ಅಲ್ಲಿ ಏನ ಸದ್ಯ ಕೂನ್ ಉಳ್ದೈತಿ.
ಕೂನ್ ಉಳ್ದೈತಿ.
ಸಿಡಿಯಾನ ಬಿಟ್ಟ ಹೂಣೂರಿಗೆ ಹೋಗ್ಯಾನಲ್ಲ, ಆ ಯಾವ ಭೂಮ್ಯಾಗ ಯಾವ ಊರಾಗ
ಹೋಗ್ಯಾನ್ಲ, ಅವನು ಏನು ಕೂನ್ ಉಳ್ದದ.
ಅಲ್ಲಿ ಏನು ಕೂನ್ ಉಳ್ದೈತಿ ಅನ್ನುವಂಥ ಮಾತ ನೋಡು.
ಹೌದು
ತಿಳಿದ್ರೆ ಹೇಳು, ತಿಳಿಲಿಕ್ಕ ಬಿಡ.
ಹೌದಿಪ್ಪ.
ಇನ್ನೊಂದು ಮಾತು, ಜಗಳ ತೆಗಿಬೇಡ್ರಿ, ನೀವು ಮಂದಿ ಭಾಳ ಅದಿರಿ.
ಹಾ, ಹತ್ತು ಮಂದಿ ಹನ್ನೆರಡು ಮಂದಿ ಬಂದಾರಪ್ಪ ಗುರೂಜಿಯವರು.
ನಾವು ಅದೀವಿ ಆರು ಮಂದಿ, ನೀವು ಹೋದ್ರಿ ಹನ್ನೊಂದು ಮಂದಿ.
ಹೌದು
ಯಾಕಂದ್ರೆ ನಿನ್ನಿಲ್ಲ ಮೊನ್ನೆ ಹಾಡಿವು, ಮತ್ತು ನಾಳೆ ಎಂಟನೇ ತಾರೀಕು ಐತೆ, ಹನ್ನೊಂದನೇ ತಾರೀಕು ಐತೆ.
ಹೌದು ಹೌದು
ಹಾಂ, ಅದಕ್ಕಾಗಿ ನಿನಗೆ ನಾ ಬಂಡ್ರ ಕಳ್ಸತ್ತೇನ ಏನೋ ಸಣ್ಣ ಮಾಡಿದಾಗ ಹೇಳ್ರಿ ಹೇಳಿರ್ಬೇಕು.
ಹೌದಿಪ್ಪ.
ಇದಮ್ಮ ಏನು ಅಂದಿ ಅಂದಿ
ಹಾ ಹಾ
ಇನ್ನ ಮೇಡ್ರ ನಿನಗೆ ನಾ ಕಳಿಸ್ತಾನ.
ಹೌದೌದು ಹೌದು.
ಮತ್ತು ಇನ್ನೊಂದು ಮಾತು ಮಾತಾಡಿದವು, ಸಾಬು ಮಾಸ್ತರ್ ಕಬ್ಬಿಣಿಗೆ ಹ್ಯಾಂಗೆ ಮಾಡ್ಯಾನ, ಭಾಳ ಇದಾಗೈತಿ, ಕಬ್ಬಿನ ಹರ್ತಾಳೈತಿ, ಅದರಸಿಂದ ಬಂದಾನು.
ಏನ್ ಮಾತಾಡ್ಯಾರಿಪ್ಪ? ಹಾ ಹಾ ಹಾ
ಇನ್ನೊಂದು ಮಾತು ಹೇಳ್ತೀನಿ ನನ್ನ ಆತ್ಮೀಯ ಬಂಧುಗಳೇ, ನಂದು ಗ್ಯಾಂಗ್ ಮಾಡಿ ಟ್ಯಾಕ್ಟ್ರ್ ತಗೊಂಡ ನನ್ನೂ ಅವು ಅಲ್ಲ.
ಹೌದಾ? ಅಲ್ಲ.
ಯಾಕ್ರಿ ಸರ್?
ಹೌದ್.
ಮನ್ಯಾಗ ಹ್ಯಾಂಡ್ರ ಮಕ್ಕಳ ನನ್ನಲ್ಲ, ಹೊಲ ಮನಿ ನಂದಲ್ಲ.
ಹಾ ಹಾ
ಮಾಡುವಂಥ ಕಾಯಕೈತಿ ಸುಮ್ಮ ಮಾಡಿವು.
ಹೌದು ಹೌದಿಪ್ಪ.
ನಾನಾನ ಅಂದ ಮನಿತನ ಅವನು ಹೋಗಿಲ್ಲ.
ಹೌದು
ಮನ್ಯಾಗ ಮಾಡೋರು ಬೇರೆ ಅದಾರ. ನಾ ಎಂದು ಹುಟ್ಟೇನೆ, ನಾ ಎಂದು ಅಜ್ಞಾನ ಅಂದು ಹೋಗಿ ಸುಜ್ಞಾನ ಪರಮಾತ್ಮ ಮೋಕ್ಷದ ಮಾಳಿರಾಯ ಬೀರಾಣದರ ತಲೆಯಾಗಿದ್ದೀನಿ ಏನೋ ತುಂಬ್ಯಾರಲ್ಲ.
ಹೌದು ಹೌದು ಹೌದು
ಅದು ಹೆಂಡ್ರು ಅಂದಿಲ್ಲ, ಮಕ್ಕಳು ಅಂದಿಲ್ಲ, ಹೊಲನೂ ಅಂದಿಲ್ಲ, ಮಣಿ ಅಂದಿಲ್ಲ.
ಹೌದಿಪ್ಪ.
ನನಗೆ ಬರ್ತಾನೂ ಇನ್ನೂ ಬಂದಿಲ್ಲ ತಿಳಿದ ಬಳಕ.
ರಾಯ್ ಹುಣ್ಣೂರು ಬಿ ಸಿದ್ಧ ಸಿದ್ಧ ಅಮೋಘ ಮುತ್ತಾಟ ಕೊಟ್ಟಾರ.
ಏನೇನ ಆಗ್ಯಾವ ಆಗಿ ಹೋಗ್ಯಾವ.
ಹೌದು ಹೌದಿಪ್ಪ.
ಹುಚ್ಚರಗತೆ ಹಿಂಗ ತಿರುಗಾಡಿ ಯಾಕಂತ ಕೇಳಿ ಕಾಸು ನಮ್ಮ ಮಾವದ ಇಲ್ಲೇ ಕೇಳ ಹೋಗಿ.
ಹೌದು ಹೌದು
ನಮ್ಮ ಅಕ್ಕನ ಗಂಡ ಬಂದಾನು, ಏನು ಅಂದಿಲ್ಲ ನಾವು.
ಹೌದು
ಇದು ಬೇಕಪ್ಪ, ಇದು ಬೇಕ ಮೋಕ್ಷಿದ್ದ, ಇದು ಬೇಕ ಮಾಳಿಗರ ಅಂದಿಲ್ಲ.
ಹೌದು
ನಮ್ಮ ಅಪ್ಪ ಸಾಯಿತನ ದುಡ್ಕೊಂಡು ಹೂಣೂರು ಬೀರಂದ್ರಿಗೆ ಮಾಳಪ್ಪಗ ಅವ್ರ ಗುರುವಿನ ಹಿರಿಯರ ತಂದೆ ತಾಯಿ ಆಶೀರ್ವಾದ ಇದು ಹಿಂಗೆ ದುಡ್ಕೊಂಡ ಅಂತೇಳಿ ಆ ಪರಮಾತ್ಮ ಮೋಕ್ಷದ ಮಾಳಿಗರಾಯ ಬೀರಂದೇವ್ರ ಇದನ್ನು ತಲೆಯಾಗ ನನಗೆ ಬೆಳ್ಳಕ್ಕೆ ಬಿಟ್ಟಾರ.
ಹೌದು ಹೌದು ಹೌದಿಪ್ಪ.
ಮಕ್ಕಳಿಗೆ ಬುದ್ಧಿ ಹಾಕ ನಮ್ಮ ಅಪ್ಪ ದುಡ್ದ ಅಂತೇಳಿ ನನಗೆ ಬುದ್ಧಿ ಹಾಕ್ಯಾನ.
ಹೌದು.
ಯಾಕಕ್ಕ ಈಗ ಸರಿಯಾ? ಅದಕ್ಕಾಗಿ ಯಾಕಂತ ಕೇಳಿದ್ರ ಅವಾಗ ಇತ್ತದು
ಹೌದು. ಹೌದಿಪ್ಪ.
ಮುತ್ಯ ಮಾಡಿದ್ದು ಮೊಮ್ಮಕ್ಕಳಿಗೆ ತಡ್ತಿತ್ತು ಒಂದಿತ್ತ ಅನುಭವದ ಜ್ಞಾನದ ಮಾತ.
ಹೌದೌದು.
ಹೌದಿಲ್ಲ?
ಹೌದಿಪ್ಪ.
ಯಾಕಂತ ನಮ್ಮ ಹಿರಿಯರು, ನಮ್ಮ ಆಯಿ ಮುತ್ಯ, ನಮ್ಮ ಅಪ್ಪ ದೇವ್ರ ಮ್ಯಾಗ ಹಾಲು ಮತ್ತು ಗುರುವಿನ ಮ್ಯಾಗ ನಂಬಿಕೆ ಇಟ್ಕೊಂಡು ಬಂದಿರತ್ತೇಳಿ ಇದೊಂದು ಹೇಳೋರ್ಗತೆ ಹೊಗಳಕ್ ಹೆಚ್ಚಾನ
ಹೌದು. ಹೌದು ಹೌದಿಪ್ಪ.
ನಮ್ಮ ಈ ಭಗೀರಥ ಸಮಾಜ ಒಳಗ.
ಹೌದು.
ನಾವೇನ ಅಂಥದೇನ ಮಾನವ ಪಂಡಿತರು ಅಲ್ಲ, ಏನೂ ಅಲ್ಲ.
ಹೌದೌದು.
ಏನ ಭೂಮಿ ಮ್ಯಾಗ ಏನ ನನ್ನ ಅಜ್ಞಾನ ಹೊಡೆದು ಸುಜ್ಞಾನ ತಲೆಯಾಗ ತುಂಬಿದ ಬಳಕ ಮಹಾತ್ಮರು.
ಹೌದು.
ನಾ ಯಾರ್ಯಾರಿಗೆ ಯಾಕತ್ ಇವನ ನನ್ನ ಗುರು ಅಂತ ಹೆಸರು ಹೇಳೋದು ಸುಮ್ಮ ಸಾಹಿತ್ಯ ತರೋದು ಹಾಡೋದು ಅಟ್ಟಕರೆ.
ಹೌದಪ್ಪ.
ಬರಬ್ಬರಿ ಒಂದು ನೂರ ನಲ್ವತ್ತೆಂಟು ಹಾಲು ಮತ್ತು ಪುರಾಣ, ಹದಿನೆಂಟು ಪುರಾಣ.
ಹೌದು.
ನನ್ನ ಜಮಖಂಡಿ ತಾಲೂಕು ಬಾಗಲಕೋಟೆ ಜಿಲ್ಲಾದಾಗ ನಿನಗೊಂದು ಆತ್ಮೀಯ ಬಂಧುಗಳ ಕೈ ಮುಗಿದು ಹೇಳ್ತಾನೆ, ಮೂವತ್ತೆರಡು ಡಾಲ್ ಆಗ್ಯಾವ ನಮ್ಮ.
ಹೌದು ಹೌದು ಹೌದಪ್ಪ.
ನಿಮ್ಮ ಗುಡಿಯಾಗ ಒಂದು ಚಿಮಣಿ ಎಣ್ಣೆ ತಗಡು ಕಟ್ಟಿದ್ರೆ ನನಗೆ ತೋರ್ಸ್ರಿ ತಂದ.
ಇಲ್ಲ, ತರ್ತಾರೆ ತರ್ತಾರೆ ಅವರು.
ಯಾಕಂತ ಇದು ನಮ್ಮನೆ ಹುಚ್ಚರ ಮ್ಯಾಲ ಐತಿದ.
ಹೌದು.
ಅದಕ್ಕಾಗಿ ಏನೋ ಮಾತಾಡ್ತೀರ ಮಾತಾಡು. ನಾ ಯಾಕಂತ ಕೇಳ ಲಿಂಗ ಬಿರಾಣದವ್ರು ನಾ ಕೇಳೇನೆ, ನಿನಗೂ ಏನಾರೋ ಸಂಶಯ ಪಡೆದ ನಮ್ಮ ಮೋಕ್ಷದನ್ನು ಕೇಳ, ತಿಳಿದ್ರೆ ಹೇಳ್ತೀವಿ, ತಿಳಿಕ ನಮ್ಮ ಗುರುಗಳು ಬಂದಾರ ಇಲ್ಲಿ.
ಹೌದಪ್ಪ. ಕೇಳು. ಹೌದಪ್ಪ.
ಗುರುಗಳು ಬಂದಾರು, ಅದನ್ನು ಪ್ರತಿಪಾಲನೆ ಮಾಡ್ತಾರೋ.
ಹೌದಪ್ಪ.
ಅದಕ್ಕಾಗಿ ಯಥಾ ಪ್ರಕಾರ ಒಂದು ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಹೋಗ್ತದೆ.
ಹೌದು. ಹೌದು.
ಯಾವ ಸಂವಾದ ಬೇಡ, ಯಾವ ಬೇಡ, ಇದನ್ನಾಗ ನಿಂದು ಹೊತ್ತು ಹೊಂಡ್ಲಕ್ಕೆ ಬಂದೈತಿ.
ಹೌದಪ್ಪ.
ಏನು ಕಟಿತಿ ಕಟಿ,
ಹಾ.
ಗಚ್ಚಿ ಕಟ್ಟಿರಿ, ಒಬ್ಬರ ಎದ್ದ ಹಾಡ್ರಿ.
ಹೌದು.
ಈಗ ನಮ್ಗೆ ಅಂಜಿಕೆ ಬರ್ತೈತಿ ಇಬ್ಬರಾಗ. ಹ್ಞೂ.